ಬರ್ತಾ ಇದೆ, ಏನಂತ ನೋಡೋಣ ಬನ್ನಿ. ಆರ್ ಸಿ ಬಿ ಮತ್ತೆ ಅಸ್ತಿತ್ವಕ್ಕೆ. ಆರ್ ಸಿ ಬಿ ಅಂತಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿರೋದು ಕ್ರಿಕೆಟ್ ತಂಡ ರಾಯಲ್ ಚಾಲೆಂಜರ್ಸ್ ಅಂತೇಳಿ. ಆದರೆ ಈಗ ಇದು ರಾಜಕಾರಣದ ಆರ್ ಸಿ ಬಿ. ಈ ಆರ್ ಸಿ ಬಿ ಮತ್ತೆ ಅಸ್ತಿತ್ವಕ್ಕೆ ಬರುತ್ತೆ ಅಂತ ಹೇಳಿ ಈಶ್ವರಪ್ಪನವ್ರು ಹೇಳ್ತಾ ಇದ್ದಾರೆ. ಆರ್ ಸಿ ಬಿ ಅಂತಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಇದನ್ನ ಬಹಳ ಶೀಘ್ರದಲ್ಲೇ ಅಸ್ತಿತ್ವಕ್ಕೆ ತರ್ತೀನಿ ತರ್ತೀವಿ ನಾವು ಅನ್ನುವಂಥ ವಿಶ್ವಾಸವನ್ನ ಈಶ್ವರಪ್ಪನವರು ವ್ಯಕ್ತಪಡಿಸ್ತಾ ಇದ್ದಾರೆ. ಆರ್ ಸಿ ಬಿಯನ್ನ ಈ ಹಿಂದೆ ಅವರು ರಾಯಣ್ಣ ಬ್ರಿಗೇಡ್ ಮಾಡಿದ್ರು, ಅದ್ರಲ್ಲಿ ಅವಾಗಿದ್ದಿದ್ದು ರಾಯಣ್ಣ ಮಾತ್ರ. ಆದ್ರೆ ಈಗ ಅವ್ರು ಮಾಡ್ಲಿಕ್ಕೆ ಕೊಟ್ಟಿರೋದು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಪಂಚಮಸಾಲಿ ಶ್ರೀಗಳು ಸಹ ಒಟ್ಟಾಗಿನೇ ಸೇರಿ ಆರ್ ಸಿ ಬಿ ಮಾಡಿ ಅಂತ ಹೇಳಿದಾರಂತೆ. ಅಂದ್ರೆ ರಾಯಣ್ಣನ ಅನುಯಾಯಿಗಳು ಮತ್ತೆ ಚೆನ್ನಮ್ಮನ ಅನುಯಾಯಿಗಳು ಇಬ್ರು ಸೇರಿ ಆರ್ ಸಿ ಬಿಯನ್ನ ಮಾಡಿ ಅಂತ ಪಂಚಮಸಾಲಿ ಶ್ರೀಗಳು ಇಂಥದ್ದೊಂದು ಮಾತನ್ನು ಹೇಳಿದ್ದಾರೆ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ. ಮತ್ತೆ ಇದ್ರ ಬಗ್ಗೆ ನಾವು ಕೆಲವೇ ದಿನದಲ್ಲೇ ನಿರ್ಧಾರ ತಗೋತೀವಿ ಅನ್ನುವಂಥ ಮಾತು ಹೇಳಿದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಆರ್ ಸಿ ಬಿ ಅಂತ ಹೆಸರಿಡಬೇಕಾ ಅಥವಾ ಬೇರೆ ಹೆಸರಿಡಬೇಕಾ ಅನ್ನೋದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ತೀವಿ ಅಂತ, ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ ಅಂತೇಳಿ. ಆರ್ ಸಿ ಬಿ ಅಂತಂದ್ರೆ ಬಹಳಷ್ಟು ಜನಕ್ಕೆ ಈ ಕ್ರಿಕೆಟ್ ಟೀಮ್ ಹೆಸರೇ ಬರುತ್ತೆ, ಹಾಗಾಗಿ ಅದೇ ಹೆಸರಿಡ್ಬೇಕಾ ಬೇರೆ ಹೆಸರಿಡ್ಬೇಕು ಅನ್ನೋದನ್ನು ಸಹ ನಾವು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತೇಳಿ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಅವರು ಸುದ್ದಿಗಾರರ ಜೊತೆ ಮಾತಾಡಿದರು. ಬ್ರಿಗೇಡ್ ಆರಂಭ ಕುರಿತಂತೆ ಶ್ರೀಗಳು ಸಲಹೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮತ್ತೊಮ್ಮೆ ಬೆಂಬಲಿಗರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೋತೀವಿ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಇಪ್ಪತ್ತರಂದು ಬಾಗಲಕೋಟೆಯಲ್ಲಿ ಹಿಂದುಳಿದ ವರ್ಗಗಳ ಬೃಹತ್ ಸಮಾವೇಶ ನಡೆಯುತ್ತೆ. ಈ ಸಮಾವೇಶದಲ್ಲಿ ನಾವು ಮುಂದಿನ ನಿರ್ಧಾರವನ್ನು ತಗೋತೀವಿ ಅಂತ ಕೆ ಎಸ್ ಈಶ್ವರಪ್ಪ ಹೇಳಿದ್ದಾರೆ.
ಕೆ ಎಸ್ ಈಶ್ವರಪ್ಪನವರ ಹಿಂದೆ ರಾಯಣ್ಣ ಬ್ರಿಗೇಡ್ ಮಾಡಿದ್ರು. ರಾಯಣ್ಣ ಬ್ರಿಗೇಡ್ ಸಂದರ್ಭದಲ್ಲಿ ಬಿಜೆಪಿಯಿಂದಲೇ ಅವರಿಗೆ ಒತ್ತಡ ಬಂದಿತ್ತು, ರಾಯಣ್ಣ ಬ್ರಿಗೇಡನ್ನ ಮಾಡಬೇಡಿ, ನೀವು ಮುಂದುವರಿಸಬೇಡಿ ಅಂತ ಹೇಳಿದ್ರೆ ಹಿಂದುಳಿದ ವರ್ಗಗಳ ಸಂಘಟನೆಯನ್ನ ಮಾಡಲಿಕ್ಕೆ ಮುಂದಾಗಿದ್ರು. ಅವಾಗ yadiyurappa ನವರು ಬಿಜೆಪಿಯ ವರಿಷ್ಠರು, ಬಿಜೆಪಿಯ ನಾಯಕ, ಬಿಜೆಪಿಯ ಮುಖ್ಯಮಂತ್ರಿ. ಅದೇ ಸಂದರ್ಭದಲ್ಲಿ ಇವರು ರಾಯಣ್ಣ ಬ್ರಿಗೇಡ್ ಮಾಡೋಕೆ ಹೊರಟಿದ್ರು. ಆಗ ಬಿಜೆಪಿ ವರಿಷ್ಠರು ಆ ಕೆಲಸ ಮಾಡಬೇಡಿ ನೀವು ಅಂತ ಹೇಳಿದಾಗ ಸ್ವಲ್ಪ ದಿನಗಳ ನಂತರ ಈಶ್ವರಪ್ಪನವರು ಸುಮ್ಮನಾಗಿದ್ರು. ರಾಯಣ್ಣ ಬ್ರಿಗೇಡನ್ನು ಅಲ್ಲೇ ನಿಲ್ಲಿಸಿದ್ರು. ಅವರಿಗೆ ಯಾವಾಗ ನಾನು ಮಾಡಿದ ತಪ್ಪು, ರಾಯಣ್ಣ ಬ್ರಿಗೇಡ್ ನಿಲ್ಲಿಸಿದ ತಪ್ಪು ಅಂತ ಅವರಿಗೆ ಮನವರಿಕೆ ಆಗಿದ್ದು ಅಂತಂದ್ರೆ ಅವರು ಬಿಜೆಪಿಯನ್ನ ಬಿಡುವಂತ ಸಂದರ್ಭ ಬಂತಲ್ಲ, ಆಗ ಬಹಳಷ್ಟು ಸರಿ ಆ ಮಾತನ್ನ ಹೇಳಿದ್ರು. ಬಿಜೆಪಿ ಬಿಟ್ಟ ನಂತರ ರಾಯಣ್ಣ ಬ್ರಿಗೇಡ್ ನಾನು ನಿಲ್ಲಿಸಬಾರ್ದಿತ್ತು, ಇವ್ರ ಮಾತು ಕೇಳಿ ನಿಲ್ಲಿಸ್ಬಿಟ್ಟೆ ರಾಯಣ್ಣ ಬ್ರಿಗೇಡ್ನ, ರಾಯಣ್ಣ ಬ್ರಿಗೇಡ್ ನಿಲ್ಲಿಸಬಾರ್ದಿತ್ತು, ಮುಂದುವರಿಸಬೇಕಿತ್ತು ಅಂತ ಈಶ್ವರಪ್ಪನವರು ಹೇಳಿದ್ರು. ಆದರೆ ಈಗ ರಾಯಣ್ಣ ಬ್ರಿಗೇಡ್ ಮಾತ್ರ ಇಲ್ಲ, ಅದು ಇದು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಈ ಕಾಂಬಿನೇಷನ್ ಸಮೀಕರಣ ಹೇಗಿದೆ ನೋಡಿ, ರಾಯಣ್ಣ ಮತ್ತು ಚೆನ್ನಮ್ಮ ಹಿಂದುಳಿದ ವರ್ಗಗಳು ಮತ್ತು ಪಂಚಮಸಾಲಿಗಳು, ಇವರಿಬ್ಬರೂ ಒಗ್ಗೂಡಿ ಮಾಡುವಂತ ಒಂದು ಬ್ರಿಗೇಡ್ ಅಂತೇಳಿ. ಈಗ ಬಿಜೆಪಿಯಲ್ಲಿ ಈಶ್ವರಪ್ಪನವರ ವಾಯ್ಸ್ ಅಂದ್ರೆ ಅದು ಭಿನ್ನ ವಾಯ್ಸ್. ಈಗ ಈಶ್ವರಪ್ಪ ಬಿಜೆಪಿಯಲ್ಲಿ ಇಲ್ಲ, ಬಿಜೆಪಿಯಿಂದ ಅವರು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಬಾರ್ದು ಅನ್ನೋದನ್ನೇ ವಿರೋಧ ಮಾಡಿ ಅವರು ಹೊರಗೆ ಬಂದವರು. ಈಗ ಅವರು ಬಿಜೆಪಿಯಲ್ಲಿ ಇಲ್ಲ, ಅವರು ಅಧ್ಯಕ್ಷರಾಗಿರೋಗು ನಾನು ಇರಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಮತ್ತು yadiyurappa ನವರ ಕುಟುಂಬದ ವಿರುದ್ಧ ಕಿಡಿ ಕಾರ್ತಾ ಇರ್ತಕ್ಕಂಥವ್ರು ಮತ್ತೊಬ್ಬರು ಯತ್ನಾಳ್. ಈಗ yadiyurappa ನವರ ಕುಟುಂಬದ ವಿರುದ್ಧ ಕಿಡಿ ಕಾರ್ತಕ್ಕಂಥ ಇಬ್ಬರು ನಾಯಕರು, ಬಿಜೆಪಿಯಲ್ಲಿ ಇದ್ದು ಹೊರ ಬಂದಿರತಕ್ಕಂಥ ಈಶ್ವರಪ್ಪ ಮತ್ತು ಬಿಜೆಪಿಯಲ್ಲೇ ಇದ್ದು ಬಿಜೆಪಿ ವಿರುದ್ಧ ಮಾತಾಡ್ತಾ ಇರುವಂಥ ಯತ್ನಾಳ್, ಇವರಿಬ್ಬರೂ ಸೇರಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅಂದ್ರೆ ಪಂಚಮಸಾಲಿಗಳು ಮತ್ತು ಹಿಂದುಳಿದ ವರ್ಗಗಳ ಒಂದು ಕಾಂಬಿನೇಷನ್ ಒಂದು ಬ್ರಿಗೇಡ್ ಆಗುತ್ತೆ, ಇದು ಒಂದು ಸಂಘಟನೆ ಆಗುತ್ತೆ. ಈ ಮೂಲಕ ಪಕ್ಷದ ವರಿಷ್ಠರಿಗೆ ಮತ್ತೆ ಪಕ್ಷಕ್ಕೆ ನಮ್ಮ ಶಕ್ತಿ ಏನು, ನಾವೇನ್ ಮಾಡ್ತೀವಿ ನೋಡಿ ಅಂತ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನ ಈಶ್ವರಪ್ಪ ಮತ್ತು ಯತ್ನಾಳ್ ಅವರು ಇಬ್ರು ಮಾತಾಡ್ತಾ ಇದ್ದಾರೆ. ಮತ್ತೆ ಬಹಳ ಕಾಮನ್ ಆಗಿರೋ ಅಂಶ ಇವರಿಬ್ಬರಲ್ಲೂ ಅಂತಂದ್ರೆ ಇವರಿಬ್ಬರೂ ಸಹ yadiyurappa ನವರ ಕುಟುಂಬದ ವಿರುದ್ಧ ನಿರಂತರವಾಗಿ ಮಾತಾಡ್ತಾ ಬಂದಿರತಕ್ಕಂಥ ವ್ಯಕ್ತಿಗಳು. ಇಬ್ಬರು ಬಹಳ ಸ್ಪಷ್ಟವಾಗಿ ಹೊರಗೆ ಬಂದಿದ್ದಾರೆ. ಈಶ್ವರಪ್ಪನವರು ಬಹಳ ಮುಂಚೆನೇ ಬಂದಿದ್ರು, ಮತ್ತೆ ಈಗ ಬಾ ಯತ್ನಾಳ್ ಅವರು ಸಹ ಅವರು ಮೊದಲಿಂದಲೂ ಮಾತಾಡ್ತಾ ಇದ್ರು. ಸ್ಪಷ್ಟ ಇದೆ ಇಬ್ಬರಿಗೂ, ನಾವಿಬ್ರು ಸಹ yadiyurappa ನವರ ಕುಟುಂಬದ ವಿರೋಧಿಯಾಗಿ ರಾಜಕಾರಣವನ್ನ ಮಾಡ್ತಾ ಇದ್ದೇವೆ ಅಂತೇಳಿ. ಹಾಗಾಗಿ ಶತ್ರುವಿನ ಶತ್ರು ಮಿತ್ರ ಅಂತ ಒಂದು ಗಾದೆ ಇದೆಯಲ್ಲ, ಹಾಗಾಗಿ ಶತ್ರುವಿನ ಶತ್ರು ಮಿತ್ರರಾಗ್ಬಿಡ್ತಾರೆ. ಯತ್ನಾಳ್ ಮತ್ತು ಈಶ್ವರಪ್ಪ ಈಗ ಒಂದಾಗಿದ್ದಾರೆ. ಈಗ ಶತ್ರುವಿನ ಶತ್ರುಗಳು ಮತ್ತೆ ಯಾರ್ಯಾರಿದ್ದಾರೆ ಅಂತೇಳಿ ಹುಡುಕುವಂತ ಪ್ರಯತ್ನದಲ್ಲಿದ್ದಾರೆ.
ಈಗ ಆ ಪ್ರಯತ್ನದಲ್ಲಿ ಹಿಂದೆ ಸುದ್ದಿಗಳು ಬಂದಿತ್ತು, ಫೋಟೋಗಳು ಬಂದಿತ್ತು, ವಿಡಿಯೋಗಳು ಬಂದಿತ್ತು, ನೋಡಿದ್ವಿ ನಾವು. ರಮೇಶ್ ಜಾರಕಿಹೊಳಿ ಅವರು ಸಹ ನಮ್ಮ ಜೊತೆಗಿದ್ದಾರೆ ಅಂತ ಯತ್ನಾಳ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಇವರು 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 ಮಾತ್ರ ಸೇರಿದಂಥ ಸಭೆಗಳಲ್ಲಿ ರಮೇಶ್ ಜಾರಕಿಹೊಳಿ ಬಂದು ಕೂತಿದ್ದಾರೆ, ಪ್ರತಾಪ್ ಸಿಂಹ ಬಂದು ಕೂತಿದ್ದಾರೆ, ಕುಮಾರ್ ಬಂಗಾರಪ್ಪ ಅವರು ಕೂತಿದ್ದಾರೆ. ಅವ್ರದ್ದು ಏನು ನಡೆ ಅಂತೇಳಿ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಆದರೆ ಇವರಿಬ್ಬರ ನಡೆ ಮಾತ್ರ ಬಹಳ ಸ್ಪಷ್ಟವಾಗಿದೆ. ಆರ್ ಸಿ ಬಿ ಮಾಡ್ತೇವೆ ಅಂತೇಳಿ yadiyurappa ನವರ ಕುಟುಂಬದ ವಿರುದ್ಧ ಈ ಆರ್ ಸಿ ಬಿ ಏನಾಗುತ್ತೆ, ಹೇಗಾಗುತ್ತೆ ಅಂತೇಳಿ ಇದರಲ್ಲಿ ಬಿ ಜೆ ಪಿಯಿಂದ ಯಾರು ಭಿನ್ನಮತ ಹೊಂದಿದ್ದಾರೆ ಅವರೆಲ್ಲರೂ ಬಂದು ಸೇರುವಂಥ ವೇದಿಕೆ ಆಗುತ್ತಾ, ಅಥವಾ ಯಾರು ಸಂತ್ರಸ್ತರಿದ್ದಾರೆ ಬಿ ಜೆ ಪಿನಲ್ಲಿ ಅವರೆಲ್ಲರ ವೇದಿಕೆ ಆಗುತ್ತಾ ಇದು? ಮತ್ತೆ ಈ ಹಿಂದುಳಿದ ವರ್ಗ ಮತ್ತೆ ಪಂಚಮಸಾಲಿ ಈ ಸಮೀಕರಣ, ಈ ಕಾಂಬಿನೇಷನ್ ಯಾವ ರೀತಿ ಕರ್ನಾಟಕದಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಈ ಏನು ರಾಯಣ್ಣ ಬ್ರಿಗೇಡ್ ಇದೆ ಆರ್ ಸಿ ಬಿ, ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ.
ಬಾಲಗಂಗಾಧರ ತಿಲಕ್ ಕರೆದಿದ್ದಕ್ಕೋಸ್ಕರನೇ ಇವತ್ತು ಇಡೀ ದೇಶದಲ್ಲಿ ಗಣಪತಿಗಳು ಇರ್ತಾ ಇದ್ದಾರೆ, ಒಟ್ಟೊಟ್ಟಿಗೆ ಸೇರ್ತಾ ಇದ್ದಾರೆ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಯಶಸ್ವಿ ಆಗಿದ್ರಲ್ಲಿ ಬಾಲಗಂಗಾಧರ ತಿಲಕ್ ಅವರ ಈ ಒಂದು ಪ್ರಯತ್ನವನ್ನು ಕೂಡ ಒಂದು ನಮಗೆ ಮತ್ತು ಬಸವನಗೌಡ ಪಾಟೀಲ್ ಖಡ್ಗ ಕೊಟ್ಟಿದ್ದಾರೆ. ಖಡ್ಗ ಕೊಟ್ಟಿ ತಗೊಂಡೋಗಿ ನಮ್ಮ ಮನೆಯಲ್ಲಿ ನಾಳೆ ದೀಪಾವಳಿ ದಿನ ಆಯುಧ ಪೂಜೆ ಮಾಡಕ್ಕಲ್ಲ. ಈ ರೀತಿ ಸಾಧು ಸಂತರಿಗೆ ಯಾರು ತೊಂದರೆ ಕೊಡ್ತಾರೆ, ಈ ರೀತಿ ಹೆಣ್ಮಕ್ಳಿಗೆ ಯಾರು ಅತ್ಯಾಚಾರ ಮಾಡ್ತಾರೆ, ಯಾರು ಗೋವನ್ನ ಕಡಿತಾರೆ ಅಂತವ್ರನ್ನ ಕರುಳಾಗಿ ಅಂತ ಹೇಳಿ ನೀವು ಕೊಟ್ಟಿದ್ರಿ ನನ್ನ ಕೈಯಲ್ಲಿ. ನೀವು ಕೊಟ್ಟಿರಂತ ಖಡ್ಗ ಎಲ್ಲ ಸ್ವಾಮಿಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಯಾವುದೇ ತೊಂದರೆ ಬಂದ್ರು ಕೂಡ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡೋದಿಕ್ಕಲ್ಲಿ ನೀವು ಕೊಟ್ಟಿರಂತ ಖಡ್ಗ ನಮಗೆ ಸ್ಫೂರ್ತಿ ಕೊಟ್ಟಿದೆ, ಪ್ರೇರಣೆ ಕೊಟ್ಟಿದೆ ಅಂತ ಹೇಳೋಣ ಅಂತ ಇಷ್ಟ ಹೇಳ್ತಿದ್ದೆ. ಯಾವ ದೇಶದಲ್ಲಿ ನಾವು ಪ್ಯಾಲೆಸ್ಟೈನಲ್ಲಿಂತಹ ಧ್ವಜವನ್ನ ಹಿಂದೂಸ್ತಾನದಲ್ಲಿ ಹಾರಿಸಿದ್ರೆ ಆ ದೇಶದ್ರೋಹಿ ಜಮೀರ್ ಅಹಮದ್ ಹೇಳ್ತಾನೆ, ಆ ಧ್ವಜ ಹಿಡ್ಕೊಂಡು ಹೋದ್ರೆ ಏನ್ ತಪ್ಪು ಅಂತ. ಪಾಕಿಸ್ತಾನದಲ್ಲೋ ಪ್ಯಾಲೆಸ್ಟೈನಲ್ಲೋ ಭಾರತದ ತ್ರಿವರ್ಣ ಧ್ವಜವನ್ನು ಹಿಡ್ಕೊಂಡು ಹೋದ್ರೆ ಒಂದು ನಿಮಿಷ ರಾಷ್ಟ್ರಭಕ್ತ ಇದ್ರು ಬಿಡಲ್ಲ. ಕಾಂಗ್ರೆಸ್ನವ್ರು ಯಾರು ಯಾಕೆ ಹಿಂಗ್ ಮಾಡ್ತೀಯಾರ ನನ್ಗೊತ್ತು ಅರ್ಥ ಆಗ್ತಿಲ್ಲ. ನಾನು ಈ ವೇದಿಕೆಯನ್ನು ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯಕ್ಕೆ ಬಳಸಕ್ಕೆ ಇಷ್ಟಪಡೋದಿಲ್ಲ. ನಾವೆಲ್ಲರೂ ಇಲ್ಲಿ ಸೇರಿರೋದು ಪೂಜ್ಯ ಜಗದ್ಗುರು ನಮ್ಮೆಲ್ಲ ಒಟ್ಟಿಗೆ ಕೂರಿಸಿರೋದು ಧರ್ಮವನ್ನ ಉಳಿಸಿ, ಧರ್ಮವನ್ನು ಉಳಿಸಿ ಅಂತ ಅವ್ರು ಹೇಳಿದ್ರೆ ಬೇಕಾದ್ರೆ ಇಷ್ಟೊಂದು ಜನ ಸ್ವಾಮಿಗಳು ಬಂದು ಇಲ್ಲಿ ಕೂತಿದಾರಲ್ಲ, ಉದ್ಯೋಗ ಇಲ್ವಾ ಅವರಿಗೆ? ನಾವೆಲ್ಲರೂ ಕೂಡ ಭೋಗಿಗಳು, ಹೆಂಡತಿ ಮಕ್ಕಳು ಮನಮಂದಿ ಇದಾರೆ, ನಮಗೆ ಸಂಸಾರ ಇದೆ, ಎಲ್ಲ ಸುಖ ಅನುಭವಿಸ್ತಿದ್ದೀವಿ. ವೇದಿಕೆ ಮೇಲೆಲ್ಲ ಸ್ವಾಮಿಗಳೇನು, ಇವರೆಲ್ಲರೂ ತ್ಯಾಗಿಗಳು. ನೀವು ಚೆನ್ನಾಗಿರ್ಬೇಕು, ಹಿಂದೂ ಧರ್ಮ ಚೆನ್ನಾಗಿರ್ಬೇಕು, ಹಿಂದೂಸ್ತಾನ ಚೆನ್ನಾಗಿರ್ಬೇಕು, ಪ್ರಪಂಚದ ಮುಂದೆ ಈ ದೇಶ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂತ ಒಂದೇ ಕಾರಣಕ್ಕೆ ಇವರೆಲ್ಲ ತ್ಯಾಗಿಗಳಾಗಿ ನಮ್ಗೆ ಆಶೀರ್ವಾದ ಮಾಡ್ತಿದ್ದಾರೆ. ಅವ್ರ ತ್ಯಾಗಕ್ಕೆ ಬೆಲೆ ಬೆಲೆ ಇಲ್ವಾ? ಅವರಲ್ಲಿ ಬಹಳ ಜನ ವಿದ್ವಾಂಸರಿದ್ದಾರೆ, ದುಡ್ಕೊಂತಿರ್ಲಿಕ್ಕೆ ಶಕ್ತಿ ಇಲ್ಲದೆ ಸಾಧು ಸಂತರಾಗ್ಲಿಲ್ಲ ಅವರು. ಈ ಸಮಾಜ ಒಂದಾಗ್ಬೇಕು. ನಾವೆಲ್ಲರೂ ಕೂಡ ಕೇಳಿದೀವಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಯಾವತ್ತು ಬಂತು ಅಂದ್ರೆ ಏನ್ ಹೇಳ್ತೀವಿ? ಏನ್ ಹೇಳ್ತೀವಪ್ಪ? ಏನ್ ಹೇಳ್ತೀವಿ? ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಯಾವತ್ತು ಹೋಯ್ತು? ಯಾರಿಗಾರು ಗೊತ್ತಾ? ಎಷ್ಟು ಸಾವಿರ ವರ್ಷದ ಕೆಳಗಡೆ ಸ್ವತಂತ್ರವನ್ನ ಆ ಮುಘಲರು, ಬ್ರಿಟಿಷರು ಎಲ್ಲರೂ ನಮ್ಮನ್ನು ಕಿತ್ಕೊಂಡ್ರೋ ಗೊತ್ತಿಲ್ಲ. ಆದ್ರೂ ಈ ದೇಶವನ್ನ ರಕ್ಷಣೆ ಮಾಡ್ತೀವಿ, ಸ್ವತಂತ್ರವನ್ನ ತಂದೇ ತರ್ತೀವಿ ಅಂತೇಳಿ ಸಾವಿರಾರು ಜನ, ಲಕ್ಷಾಂತರ ಜನರ ಬಲಿದಾನ ಆಯ್ತು, ರಕ್ತ ಕೊಟ್ರು, ಪ್ರಾಣ ಕೊಟ್ರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳಲ್ಲಿ ಕೂಗಿ ನೇರಗಮದ ಹತ್ರ ಪ್ರಾಣ ಬಿಟ್ಟು ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ರು. ವಯಸ್ಸಾಗಿರುವಂತ ಯಜಮಾನರುಗಳೆಲ್ಲ ನವರಕ್ತ ನವ ರಕ್ತವನ್ನು ಇಟ್ಕೊಂಡ್ರಂತ ಯುವಕರು ನೇರಗಮದ ಹತ್ರ ಕೂತ್ಕೊಂಡು ಪ್ರಾಣ ಬಿಟ್ರು. ಇವತ್ತು ದೇಶಕ್ಕೆ ಸ್ವತಂತ್ರ ಬಂದಿದ್ಯಾ? ಅರ್ಧ ಸ್ವತಂತ್ರ. ಪಾಕಿಸ್ತಾನ ಇನ್ನೂ ನಮ್ ಹತ್ರ ಬಂದಿಲ್ಲ. ಇವತ್ತಿಲ್ಲ ನಾಳೆ ಪಾಕಿಸ್ತಾನವೂ ಕೂಡ ಈ ದೇಶದಲ್ಲಿ ಬರುತ್ತೆ, ಅಖಂಡ ಭಾರತ ಹಾಗೆ ಆಗತ್ತೆ, ಅನುಮಾನ ಬೇಡ. ಈ ಶಾಂತಿಯಿಂದ ಮಾತು.